ಹಾಯ್ ಹಲೋ ಪ್ರೀತಿ ವೀಕ್ಷಕರಿಗೂ ನಮಸ್ಕಾರ ಹಾಗೂ ನಮ್ಮ ಟೇಲರ್ ಹೊಸ ವಿಡಿಯೋಗೆ ನಿಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಗೆಳೆಯರು, ಸಂಗಮ್ ಎರಡು ನಾಲ್ಕು ಗಾಲಿ ಟೇಲರ್ ಅಷ್ಟ ಮಾರಾಟಕ್ಕಿವೆ. ನಿಮ್ಗೆ ಈ ವಿಡಿಯೋದಾಗ ಅದ್ರ ಮಾಡಲ, ರೇಟ ಮತ್ತು ಏಜೆಂಟ್ರ ಮೊಬೈಲ್ ನಂಬರ ಅಷ್ಟ ತಿಳಿಸ್ಕೊಡಕ್ಕೆ ಇಷ್ಟಪಡ್ತೀನಿ. ನಮ್ಮ ವಿಡಿಯೋ ನೀವು ಯಾರು ಯೂಟ್ಯೂಬ್ನಾಗ ನೋಡ್ತಾ ಇದ್ದರೆ ವಿಡಿಯೋ ಪೂರ್ತಿ ನೋಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ. ಮತ್ತು ವಿಡಿಯೋದಾಗ ಡೌಟ್ ಇತ್ತಂದ್ರೆ ಕಮೆಂಟ್ ಬಾಕ್ಸ್ನಾಗ ಕಮೆಂಟ್ ಮಾಡಿರಿ. ಫೇಸ್ಬುಕ್ ಪೇಜ್ನಾಗ ಯಾರು ವಿಡಿಯೋ ನೋಡ್ತಾ ಇದ್ದರೆ ಫಾಲೋ ಮಾಡಿರಿ, ಇಷ್ಟ ಆತಂದ್ರೆ ಲೈಕ್ ಮಾಡಿರಿ, ವಿಡಿಯೋ ಪೂರ್ತಿ ನೋಡಿರಿ. ಅಲ್ಲಿ ಕೂಡ ಗೆಳೆಯರಿಗೆಲ್ಲ ಕಡೆ ಶೇರ್ ಮಾಡ್ಬೋದು. ಬನ್ನಿ ಗೆಳೆಯರೇ, ವಿಡಿಯೋ ಆದ್ರೆ ಶುರು ಮಾಡೋಣ. ಗೆಳೆಯರಿವ ಸಂಗಮ ಎರಡು ನಾಲ್ಕು ಟೇಲರ್ ಅಷ್ಟ ಮಾರಾಟಕ್ಕಿವೆ. ಈಗ ಹೆಂಗೂ ಆದ್ರೆ ಫ್ಯಾಕ್ಟ್ರಿ ಸೀಸನ್ ಚಾಲೂ ಆಗಿಲ್ಲ, ಟೇಲರ್ ಸ್ವಸ್ತದಾಗ ಮಸ್ತ್ ಸಿಗ್ತಾವ. ಇಷ್ಟ ಇದ್ದು ಅಂದ್ರೆ ತೊಗೋಬೋದು. ಮತ್ತು ಅಮೌಂಟ್ದಾಗ ಹೆಚ್ಚು ಕಡಿಮೆ ಆಕ್ಕಾವ. ಯಾವುದೇ ರೀತಿ ಆನ್ಲೈನ್ ಪೇಮೆಂಟು ಕೂಡ ಮಾಡಕ್ಕೆ ಹೋಗ್ಬೇಡ್ರಿ. ಹುಷಾರಾಗಿ ವ್ಯವಹಾರ ಮಾಡಿ ಟೇಲರ್ಗಳ ಖರೀದಿ ಮಾಡ್ಕೊಳ್ರಿ, ಮೋಸ ಹೋಗಬೇಡ್ರಿ ರೈತ ಬಾಂಧವರೇ. ಈ ಸಂಗಮ್ ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ ಗೆಳೆಯರೇ, 2012 ಮಾಡಲ್ ಅಂತ ಹೇಳ್ಯಾರ. ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟೈರ್ ಕೂಡ ಕಂಡೀಷನ್ ಅದಾವ. ಟೇಲರ್ ಅಷ್ಟ ಕೊಡೋದವ. ಯಾರು ತೊಗೊಳೋರ್ದ ತೊಗೋಬೋದು. ಅದೇ ರೀತಿ ನಿಮ್ಮ ಭೀ ಸೆಕೆಂಡ್ ಹ್ಯಾಂಡ್ ಟೇಲರ್ ಆತು, ಟ್ರ್ಯಾಕ್ಟ್ರು, JCB, bike ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅದ್ರ ಫೋಟೋ ಮಾಹಿತಿ ಕಳಿಸ್ಕೊಡ್ರಿ. ಇದೇ ಥರ ವಾಯ್ಸು ಮತ್ತು ಎಡಿಟ್ ಮಾಡಿ ಯೂಟ್ಯೂಬ್ನ್ಯಾಗ ಮತ್ತು ಫೇಸ್ಬುಕ್ ಪೇಜ್ನ್ಯಾಗ ಈ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ನೀವು ಆರಾಮಾಗಿ ಮನೇಲಿ ಕುಳಿತು ನಿಮ್ಮ ಸೆಕೆಂಡ್ ಹ್ಯಾಂಡ್ ವಾಹನಗಳನ್ನು ಹೆಚ್ಚಿನ ಲಾಭದಲ್ಲಿ ಮಾರಾಟ ಮಾಡ್ಬೋದು ಅಂತ ತಿಳಿಸ್ತೀವಿ. ಇಂಥ ಒಳ್ಳೆಯ ಅವಕಾಶ ಮಿಸ್ ಮಾಡ್ಕೋಬೇಡ್ರಿ. ಆದಷ್ಟು ಈ ವಿಡಿಯೋ ಗೆಳೆಯರಿಗೆ ಶೇರ್ ಮಾಡಿರಿ, ಅವ್ರಿಗೆ ಅದರ ಯೂಸ್ ಆಗಲಿ. ಈ ಸಂಗಮ್ ಟೇಲರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ 2012 ಮಾಡಲ್ ಐತಿ, ಪೇಪರ್ಸ್ ಅದಾವ ಅಂತ ಹೇಳ್ಯಾರ. ಟೇಲರ್ ಅಷ್ಟ ಕೊಡೋದವ.